ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂಜಾ ನಾನು ಹಸೆಮಣೆ ಮೇಲೆ ಕೂತ್ಕೊಳ್ಳಲ್ಲ, ನನಗೆ ಈ ಮದುವೆ ಬೇಡ ಅಂತಾಳೆ. ಪೂಜಾ ಏನೇ ಹೇಳ್ತಿದ್ಯಾ ಅಂತಾಳೆ ಲಕ್ಷ್ಮಿ. ನಾನು ಇರೋದನ್ನೇ ಹೇಳ್ತಿದ್ದೀನಿ ಲಕ್ಷ್ಮಿ. ಭಾಗ್ಯಕ್ಕ ನನ್ನ ಲೈಫಲ್ಲಿ ಮೇಜರ್ ಡಿಸಿಷನ್ ತಗೊಳ್ಳುವಾಗ ನನ್ನ ಜೊತೆಲೇ ಇದ್ಲು. ಕೆಲವೊಂದು ನಿರ್ಧಾರಗಳಲ್ಲಿ ನಾನು ತಪ್ಪು ಮಾಡಿರ್ಬೋದು, ಆಗಲೂ ಅವಳು ನನ್ನ ಜೊತೆನೇ ಇದ್ಲು. ಅವಳ ಜೀವನದಲ್ಲಿ ಏನು ನೋವು ಬೇಜಾರಿದ್ರು ನನ್ನ ಜೀವನ ಚೆನ್ನಾಗಿರಬೇಕು ಅಂತ ಒದ್ದಾಡಿದಾಳೆ. ಅವಳ ಕಣ್ಣಲ್ಲಿ ಮುಳ್ಳು ಚುಚ್ಚಿದ್ರು ನನ್ನ ಕಣ್ಣಲ್ಲಿ ಒಂದು ಸಾಸಿವೆ ಕಾಳು ಹೋಗದೇ ಇರೋ ಹಾಗೆ ನನ್ನ ನೋಡ್ಕೊಂಡಿದ್ದಾಳೆ. ಎಲ್ಲ ವಿಷಯಗಳಲ್ಲಿ ಸರಿ ತಪ್ಪುಗಳನ್ನು ತಿಳ್ಕೊಂಡಿರೋ ಅವಳು ಇಲ್ಲೂ ಸ ಕಷ್ಟಗಳನ್ನು ತಿಳ್ಕೊಂಡು ನಿರ್ಧಾರನ ಮಾಡಿರ್ತಾಳೆ. ನನ್ನ ಅಕ್ಕ ಏನೇ ನಿರ್ಧಾರ ತಗೋತಾಳೋ ಅದಕ್ಕೆ ನಾನು ಯಾವತ್ತೂ ಮೀರಿ ಹೋಗಲ್ಲ ಅಂತಾಳೆ ಪೂಜಾ. ಅತ್ತೆ, ನಾವು ಅಂದ್ಕೊಂಡಿರೋ ಥರನೇ ಎಲ್ಲ ಆಗ್ತಿದೆ ಅಂತಾಳೆ ಕನಿಕಾ. ಅಕ್ಕ ಬಾ ಹೋಗೋಣ ಅಂತಾಳೆ ಪೂಜಾ. ಪೂಜಾ ಪ್ಲೀಸ್ ಅರ್ಥ ಮಾಡ್ಕೋ, ಅವರೇನೋ ಬೇಜಾರಲ್ಲಿ ನಿರ್ಧಾರ ತಗೊಂಡಿದ್ದಾರೆ, ಅದನ್ನೆಲ್ಲ ಕೂತು ಸಾರ್ಟ್ ಔಟ್ ಮಾಡ್ಕೊಳ್ಳೋಣ. ನೀನು ಮಾತ್ರ ಈ ಥರ ನಿರ್ಧಾರ ತಗೊಳ್ಬೇಡ ಪೂಜಾ ಪ್ಲೀಸ್. ನೀವು ಒಂದು ಮಾತು ಹೇಳಿದರೆ ಆ ಮಾತನ್ನು ಪೂಜಾ ಮೀರಲ್ಲ ಅಂತ ನಿಮಗೂ ಚೆನ್ನಾಗಿ ಗೊತ್ತು ಅಂತ, ದಯವಿಟ್ಟು ಈ ನಿರ್ಧಾರ ತಗೋಬೇಡಿ ಅಂತ ಕಿಶನ್ ಕೈ ಮುಗಿತಾನೆ. ಆಗ ಭಾಗ್ಯ ಕೈ ಮುಗಿದು, ಇಲ್ಲ ಕಿಶನ್, ಯಾವುದೇ ಕಾರಣಕ್ಕೂ ನಾನು ನಿರ್ಧಾರನ ಬದಲಾಯಿಸಲ್ಲ ಮಾವ, ನನಗೊತ್ತು ನನ್ನ ನಿರ್ಧಾರದಿಂದ ನಿಮಗೆ ತುಂಬಾ ಬೇಜಾರಾಗಿದೆ ಅಂತ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನನಗೊತ್ತು ನೀವೆಲ್ಲರೂ ಇವತ್ತು ಕಾಮತ್ ಮೇಲಿರೋ ಗೌರವಕ್ಕೆ, ನಮ್ಮ ಮೇಲಿರೋ ಗೌರವಕ್ಕೆ ಇಲ್ಲಿಗೆ ಬಂದಿದ್ದೀರಿ. ಮದುಮಕ್ಕಳನ್ನು ಹಾರೈಸೋದು ನಿಮ್ಮ ಉದ್ದೇಶ ಆಗಿತ್ತು, ಆದರೆ ಅದು ಇವತ್ತು ಯಾವುದೂ ಆಗ್ತಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ತಂಗಿ ಭವಿಷ್ಯದ ಮುಂದೆ ನನಗೆ ಬೇರೆ ಯಾವುದೂ ಮುಖ್ಯ ಅಲ್ಲ ಕಿಶನ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಕೈ ಮುಗಿದು ನಡಿ ಪೂಜಾ ಅಂತ ಭಾಗ್ಯ ಪೂಜಾನ ಕರ್ಕೊಂಡು ಬರ್ತಾಳೆ. ಮೀನಾಕ್ಷಿ ಕನ್ನಿಕಾ ಖುಷಿಯಿಂದ ನೋಡ್ತಾ ಇರ್ತಾರೆ. ಭಾಗ್ಯ ನನ್ನ ಮಾತು ಕೇಳಮ್ಮ, ದುಡ್ಕಿ ನಿರ್ಧಾರ ತಗೋಬೇಡ ಅಂತಾರೆ ಕುಸುಮ. ಲೇ ಭಾಗ್ಯ, ಮದುವೆ ಮಂಟಪದವರೆಗೆ ಬಂದು ಮದುವೆ ನಿಂತರೆ ನಾಳೆ ಅವಳನ್ನು ಯಾರೇ ಮದುವೆ ಆಗ್ತಾರೆ ಅಂತಾರೆ ಸುನಂದ. ಹೌದಕ್ಕಮ್ಮ, ದೊಡ್ಡಮ್ಮ ಹೇಳ್ತಿರೋದು ಸರಿಯಾಗೇ ಇದೆ, ಇದನ್ನು ಪೂಜಾ ಭವಿಷ್ಯದ ಪ್ರಶ್ನೆ ಅಂತಾಳೆ ಲಕ್ಷ್ಮಿ. ಹೌದು, ಅದಕ್ಕೆ ಈ ಮದುವೆ ಬೇಡ ಅಂತಿರೋದು ಪೂಜಾ, ಈ ಮದುವೆ ಆಗ್ತಿಲ್ಲ ಅಂತ ಪೂಜಾನ ಹೇಳ್ಕೊಂಡು ಬರ್ತಾಳೆ ಭಾಗ್ಯ. ಆಗ ಎದುರುಗಡೆ ಆದಿ ಬಂದು ನಿಂತ್ಕೋತಾನೆ. ಆದಿಯವರೇ, ಈ ಮದುವೆ ನಡಿಬಾರ್ದು ಅಂತ ತುಂಬ ಸಲ ಅಂದ್ಕೊಂಡಿದ್ದೀರಾ ಅಲ್ವಾ, ಅದಕ್ಕೋಸ್ಕರ ಏನೇನೋ ಪ್ರಯತ್ನನೂ ಪಟ್ಟಿದ್ದೀರಾ, ಇವತ್ತು ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗ್ತಿದೆ, ಇವತ್ತು ಈ ಮದುವೆ ನಡೀತಿಲ್ಲ ಅಂತ ಭಾಗ್ಯ ಹೋಗುವಾಗ ಎಲ್ಲಿ ಹೋಗ್ತಿದ್ದೀರಾ ಅಂತಾನೆ ಆದಿ. ಎಲ್ಲಿ ಹೋಗ್ತಿದ್ದೀರಾ ಅಂದರೆ ಈ ಮದುವೆ ನಡೀತಿಲ್ಲ ಅದಕ್ಕೆ ಹೋಗ್ತಿದ್ದೀವಿ ಅಂತಾಳೆ ಭಾಗ್ಯ. ಈ ಮದುವೆ ನಡೀತಿಲ್ಲ ಅಂತ ಯಾರು ಹೇಳಿದರು ನಿಮಗೆ? ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಲ್ಲ ಅಂತ ಆದಿ ಹೇಳುವಾಗ ಮೀನಾಕ್ಷಿ ಕನಿಕಾ ಶಾಕ್ನಿಂದ ಆದಿನ ನೋಡ್ತಾರೆ. ಅತ್ತೆ, ಇವನಿಗೆ ಏನಾಗಿದೆ, ಯಾಕೆ ಹೀಗೆಲ್ಲ ಹೇಳ್ತಿದ್ದಾನೆ ಅಂತಾಳೆ ಕನಿಕಾ. ನನಗೂ ಗೊತ್ತಾಗ್ತಿಲ್ಲ ಅಂತಾರೆ ಮೀನಾಕ್ಷಿ. ಆದಿಯವರೇ ಏನು ಹೇಳ್ತಿದ್ದೀರಾ ನೀವು ಅಂತಾಳೆ ಭಾಗ್ಯ. ಎಸ್ ಪೂಜಾ, ಕಿಶನ್ ಮದುವೆ ಆಗ್ತಿದ್ದಾರೆ ಅಂತ ಹೇಳ್ತಿದ್ದೀನಿ ಅಂತಾನೆ ಆದಿ. ಇಷ್ಟು ದಿನ ಮದುವೆ ನಿಲ್ಲಿಸಬೇಕು ಅಂತ ಇದ್ದವರು ಯಾಕೆ ನಿರ್ಧಾರ ಬದಲಾಯಿಸಿದ್ರಿ ಅಂತಾಳೆ ಭಾಗ್ಯ. ತುಂಬ ಜೆನ್ಯೂನಾಗಿ ಕೇಳ್ತಿದ್ದೀನಿ, ಪ್ಲೀಸ್ ಈ ಮದುವೆನ ನಡ್ಸ್ಕೊಡಿ ಅಂತಾನೆ ಆದಿ. ಅಣ್ಣ, ನೀನು ಈ ಮಾತು ಹೇಳ್ಕೊಡ್ ಹೇಳ್ತಾ ಇದೀಯಾ ಅಂತಾನೆ ಕಿಶನ್. ಹೌದು ಕಿಶನ್, ನಾನೇ ಹೇಳ್ತಿದ್ದೀನಿ, ಭಾಗ್ಯನ ವಿಷಯದಲ್ಲಿ ಎಲ್ಲನೂ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡೆ ಅಂತಾನೆ ಆದಿ. ಬ್ರೋ ಏನಾಗಿದೆ ನಿನಗೆ, ಯಾಕೆ ಏನೇನೋ ಮಾತಾಡ್ತಿದ್ಯಾ ಅಂತಾಳೆ ಕನಿಕಾ. ನನ್ನ ಪಾ ಫಾಸ್ಟ್ ಎಕ್ಸ್ಪೀರಿಯನ್ಸಿಂದ ಮಿಡಲ್ ಕ್ಲಾಸ್ ಜನಕ್ಕೆ ದುಡ್ಡೇ ಮುಖ್ಯ ಅಂದ್ಕೊಂಡಿದ್ದೆ, ಆದರೆ ಅದಕ್ಕೂ ಹೊರತಾಗಿ ಇನ್ನೇನೋ ಇದೆ ಅಂತ ಈಗ ಗೊತ್ತಾಯಿತು ನಾವು ಅಂದ್ಕೊಂಡಿದ್ದು ತಪ್ಪು ಅಂತ ಗೊತ್ತು ಮಾಡೋಕೆ ಭಾಗ್ಯ ಅವರೇ ಬರಬೇಕಾಯ್ತು. ನೀವೆಲ್ಲ ದುಡ್ಡಿಗೆ ಆಸೆ ಪಡೋರು ಅಂದ್ಕೊಂಡಿದ್ದೆ. ಸ್ವಾಭಿಮಾನ ಸಂಸ್ಕಾರ ಅಂತ ಬಂದರೆ ದುಡ್ಡಿಗಿಂತ ಅದಕ್ಕೆ ಜಾಸ್ತಿ ಬೆಲೆ ಕೊಡ್ತೀರಾ. ಕೆಲವು ವಿಷಯದಲ್ಲಿ ಭಾಗ್ಯ ತಪ್ಪಾಕೊಂಡ್ರು ತಪ್ಪಾಗಿದ್ದು ಅದು ನನ್ನ ನೋಟ ಅಂತ ಗೊತ್ತಾಯಿತು. ಅಪ್ಪ, ಫಸ್ಟ್ ಟೈಮ್ ನೀವು ನನ್ನ ನಿರ್ಧಾರಕ್ಕೆ ಅಪೋಸ್ ಮಾಡಿದ್ದು ಭಾಗ್ಯನ ವಿಷಯಕ್ಕೆ. ಬಟ್ ನನಗೆ ಇವಾಗ ಅರ್ಥ ಆಗ್ತಿದೆ ಯಾಕೆ ಪ್ರತಿ ಸಲ ಭಾಗ್ಯನ ಪರವಾಗಿ ನಿಂತ್ರಿ ಅಂತ ಅಂತಾನೆ ಆದಿ. ಕಡೆಗೂ ನಿನಗೆ ಅರ್ಥ ಆಯ್ತಲ್ಲ, ಅದೇ ನನಗೆ ಖುಷಿ ಅಂತಾರೆ ಕಾಮತ್. ಹೌದಪ್ಪ, ನನಗೀಗ ಎಲ್ಲ ಅರ್ಥ ಆಗಿದೆ ಅಂತಾನೆ ಆದಿ. ಎಲ್ಲ ವಿಷಯನೂ ನೀನು ಬೇಗ ಅರ್ಥ ಮಾಡ್ಕೋತೀಯ, ಈ ವಿಷಯದಲ್ಲಿ ಯಾಕೆ ಲೇಟಾಗಿ ಅರ್ಥ ಆಯಿತೋ ಗೊತ್ತಿಲ್ಲ ಅಂತಾರೆ ಕಾಮತ್. ಸತ್ಯ ಯಾವತ್ತಿದ್ರೂ ಸತ್ಯ ಅಲ್ವಾ ಅಪ್ಪ, ಇವತ್ತಲ್ಲ ನಾಳೆ ಗೊತ್ತಾಗೇ ಆಗುತ್ತೆ. ಸತ್ಯ ಬೆಳಕಿಗೆ ಬರೋದು ಲೇಟ್ ಆಗುತ್ತೆ, ಆದರೆ ಬೆಳಕಿಗೆ ಬಂದೇ ಬರುತ್ತೆ. ಭಾಗ್ಯನ ಬಗ್ಗೆ ನಾನು ಅಂದ್ಕೊಂಡಿದ್ದು ಶುದ್ಧ ಸುಳ್ಳು ಅಂತ ಗೊತ್ತಾಯಿತು ಅಂತಾನೆ ಆದಿ. ಬ್ರೋ ಸ್ಟಾಪ್ it, ಇಷ್ಟು ದಿನ ಅಪ್ಪ ಕಿಶನ್ ಅವ್ರ ಪರ ಇದ್ರು, ಈಗ ನೀನು ಸೇರ್ಕೊಂಡ್ಯಾ ನೋಡು, ಇವ್ರ ನಾಟಕಕ್ಕೆ ಮರಳಾಗಬೇಡ ಅಂತಾಳೆ ಕನಿಕಾ. ಹೌದು ಆದಿ, ಇದಕ್ಕೂ ಮೊದಲೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಿನ್ನ ಜೀವನದಲ್ಲಿ ಏನಾಯಿತು ಗೊತ್ತಲ್ಲ ಅಂತಾರೆ ಮೀನಾಕ್ಷಿ. ಅದೇ ಅತ್ತೆ ನಾನು ಮಾಡಿದ ತಪ್ಪು, ಅವಳೊಬ್ಳು ಹಾಗೆ ಮಾಡಿದ ತಕ್ಷಣ ಎಲ್ಲ ಮಿಡಲ್ ಕ್ಲಾಸ್ ಅವರು ಹಾಗೇ ಇರ್ತಾರೆ ಅಂದ್ಕೊಂಡಿದ್ದೆ, ನಾನು ಮಾಡಿದ ತಪ್ಪನ್ನೇ ನೀವು ಮಾಡಬೇಡಿ ಅಂತಾನೆ ಆದಿ. ನೋಡಾದಿ, ನೀನು ತಪ್ಪು ಮಾಡ್ತಿದ್ಯಾ, ಸತ್ಯ ಏನು ಅಂತ ನಾನು ಹೇಳ್ತಿದ್ದೀನಿ ಅಂತಾರೆ ಮೀನಾಕ್ಷಿ. ಇಲ್ಲ ಅತ್ತೆ, ನಿಮ್ಮ ಯೋಚನೆ ತಪ್ಪು. ಭಾಗ್ಯ, ನೀವು ದುಡ್ಡಿಗೋಸ್ಕರ ಇದನ್ನು ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೆ, ಕಿಶನ್ ಪೂಜಾ ಪ್ರೀತಿಗೋಸ್ಕರ ಇದನ್ನು ಮಾಡ್ತಿದ್ದೀರಾ ಅಂತ ಕ್ಲಾರಿಟಿ ಸಿಕ್ತು. ನಮ್ಮ ಮನೆಗೆ ಕರೆಸಿ ವಿಲ್ ಬರ್ಸ್ ಓದಿಸಿದವಲ್ಲ, ಆವಾಗ ಇದಕ್ಕೂ ನಿಮಗೂ ಸಂಬಂಧ ಇಲ್ಲ ಅಂದ್ರಲ್ಲ, ಆವಾಗ ನಿಂತ ನೆಲ ನನಗೆ ಕುಸ್ದಂಗಾಯಿತು. ನೀವು ಮದುವೆ ನಿಲ್ಲಿಸ್ತೀರಾ ಅಂದ್ಕೊಂಡಿದ್ದೆ, ಆದರೆ ಅದು ಹಾಗಾಗಲಿಲ್ಲ, ಎಲ್ಲ ಉಲ್ಟಾ ಪಲ್ಟಾ ಆಯಿತು ಅಂತಾನೆ ಆದಿ. ಅದಕ್ಕೂ ಈ ಮದುವೆ ಸಂಬಂಧ ಮದುವೆಗೂ ಸಂಬಂಧ ಇತ್ತು ಅಂತ ನನಗೆ ಅನಿಸ್ಲಿಲ್ಲ, ಅದು ನಿಮ್ಮನೆ ವಿಷಯ ಆಗಿತ್ತು ಅಂತಾಳೆ ಭಾಗ್ಯ. ಅದರ ನಂತರ ನೀವು ಕಿಶನ್ನ ಪ್ರೀತಿ ಮಾಡಿದ್ದು, ಕೇರ್ ಮಾಡಿದ್ದು ರೀತಿ ನಿಮ್ಮಲ್ಲಿರೋ ತಾಯಿ ಹೃದಯ ತೋರಿಸ್ತಿತ್ತು. ಆದರೆ ಆದಿ ಈಗೋ ಇದನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯ ಇರಲಿಲ್ಲ ಅಂತಾನೆ ಆದಿ. ಅದರಲ್ಲೇನಿದೆ ದೊಡ್ಡ ವಿಷಯ ಅಂತಾಳೆ ಭಾಗ್ಯ. ಇದೇ ಭಾಗ್ಯ, ಅವತ್ತು ನಾವು ತಗೊಂಡ ನಿರ್ಧಾರದಿಂದ ಕಿಶನ್ಗೆ ನಮ್ಮ ಮೇಲೆ ತುಂಬ ಬೇಜಾರಿತ್ತು. ಅದನ್ನು ಕಿಶನ್ಗೆ ಚುಚ್ಚಿಕೊಟ್ಟು ಇನ್ನೂ ಅವನ ಸಿಟ್ಟನ್ನು ಹೆಚ್ಚು ಮಾಡ್ತೀರಾ ಅಂದ್ಕೊಂಡಿದ್ವಿ, ಆದರೆ ನೀವು ಚುಚ್ಚೋ ಮುಳ್ಳಲ್ಲ, ಪ್ರೀತಿಸೋ ಗುಲಾಬಿ ಆಗಿದ್ರಿ ಅಂತಾನೆ ಆದಿ. ನೂರಕ್ಕೆ ನೂರು ಸತ್ಯ ಹೇಳಿದೆ ಆದಿ. ಕಾಲಾಯ ತಸ್ಮೈ ನಮಃ ಅಂತಾರೆ ಕಾಮತ್. ಹೌದಪ್ಪ, ಇವ್ರ ಮನೆಯವ್ರ ಬಗ್ಗೆ ನೂರಾರು ಪ್ರಶ್ನೆ ಇತ್ತು, ಅದಕ್ಕೆಲ್ಲ ಉತ್ತರ ಸಿಕ್ತು. ವೈಷ್ಣವ್ ಬಂದು ಮಾತಾಡಿದಾಗ ಭಾಗ್ಯ ಎಷ್ಟು ಸ್ವಾಭಿಮಾನಿ ಅಂತ ಗೊತ್ತಾಯಿತು. ಹಿತ ಬಂದು ಮಾತಾಡಿದಾಗ ಭಾಗ್ಯ ಎಷ್ಟು ಉದಾರಿ, ತನ್ನ ಇಷ್ಟಪಟ್ಟವರಿಗೋಸ್ಕರ ಯಾವ ಹಂತಕ್ಕೆ ಬೇಕಿದ್ರೂ ಹೋಗ್ತಾರೆ ಅಂತ ಗೊತ್ತಾಯಿತು. ಪೂಜಾ ಅಕ್ಕ ಕೊಟ್ಟಿದ್ದ ಒಡವೆ ಬಿಟ್ಟು ಬೇರೆ ಹಾಕ್ಕೊಳ್ಳಲ್ಲ ಅಂದಾಗ ಭಾಗ್ಯ ಪೂಜಂಗೆ ಕೊಟ್ಟಿರೋ ಸಂಸ್ಕಾರ ತಿಳಿತು. ನಿನ್ನೆ ಸಂಗೀತದಲ್ಲಿ ಎಲ್ಲರೂ ಖುಷಿಯಿಂದ ಕುಣಿತಾ ಇದ್ದರೆ ಭಾಗ್ಯ ಎಲ್ಲರನ್ನೂ ಕೇರ್ ಮಾಡ್ತಿದ್ರು ಅಂತಾನೆ ಆದಿ. ಅದೆಲ್ಲ ಆಗೋಯ್ತು, ಬಿಟ್ಬಿಡಿ, ನನಗೆ ಕೇಳೋಕೆ ಮುಜುಗರ ಆಗುತ್ತೆ ಅಂತಾಳೆ ಭಾಗ್ಯ. ನಾನು ಎಲ್ಲನೂ ಎಲ್ಲರ ಮುಂದೆನೇ ಹೇಳ್ತೀನಿ, ನಾನು ಯಾವಾಗಲೂ ಒಂದು ಡಿಸಿಷನ್ಸ್ ತಗೊಂಡ್ರೆ ಚೇಂಜ್ ಮಾಡಲ್ಲ, ಆದರೆ ನನ್ನ ಲೈಫಲ್ಲೇ ಚೇಂಜ್ ಮಾಡಿರೋ ಒಂದೇ ಒಂದು ಡಿಸಿಷನ್ ಅಂದರೆ ನನಗೆ ನಿಮ್ಮ ಮೇಲಿರೋ ಫರ್ಸ್ ಪರ್ಫೆಕ್ಟಿವ್. Thank you ಭಾಗ್ಯ, ನನ್ನ ಕಣ್ ತೆರೆಸಿದ್ದಕ್ಕೆ ಅಂತಾನೆ ಆದಿ. ಅಣ್ಣ, ನೀನು ಈ ಮಾತು ಹೇಳ್ತಿದ್ಯಾ, ನಂಬೋಕ್ಕಾಗ್ತಿಲ್ಲ ಅಂತಾನೆ ಕಿಶನ್. ನಂಬಲೇಬೇಕು ಕಿಶನ್, ನಾನು ಅವತ್ತು ಭಾಗ್ಯ ಫ್ಯಾಮಿಲಿ ಹೇಟ್ ಮಾಡ್ತಿದ್ದಿದ್ದು ಎಷ್ಟು ನಿಜನೋ ಇವತ್ತು ಅವರನ್ನು ರೆಸ್ಪೆಕ್ಟ್ಫುಲಿ ನೋಡ್ತಾ ಇರೋದು ಅಷ್ಟೇ ನಿಜ. ನಾನು ಯಾರ ಮುಂದೆನೂ ಸಾರಿ ಕೇಳೋನಲ್ಲ. ನನ್ನ ಕಡೆಯಿಂದ ತಪ್ಪಾಗೋದು ತುಂಬ ಕಡಿಮೆ. ನಾನು ಒಪ್ಕೋತಿದ್ದೀನಿ, ನನ್ನ ಕಡೆಯಿಂದ ತುಂಬ ತಪ್ಪಾಗಿದೆ ಅಂತಾನೆ ಆದಿ. ಹಾಗೆಲ್ಲ ಏನಿಲ್ಲ ಆದಿಯವರೇ, ಬಿಟ್ಬಿಡಿ ಅಂತಾಳೆ ಭಾಗ್ಯ. ಅದು ನಿಮ್ಮ ದೊಡ್ಡ ಗುಣ, ತಪ್ಪಾಗಿರೋದನ್ನು ನಾನು ಈಗ ಸರಿ ಮಾಡ್ತೀನಿ ಅಂತಾನೆ ಆದಿ. ಅಂದರೆ ಏನು ನಿಮ್ಮ ಮಾತಿನ ಅರ್ಥ ಅಂತಾಳೆ ಭಾಗ್ಯ. ನಾನು ನಿಮ್ಮ ಮುಂದೆ ಮಂಡಿ ಊರಿ ಕ್ಷಮೆ ಕೇಳ್ತಿದ್ದೀನಿ ಅಂತ ಆದಿ. ಮಂಡಿ ಊರಿ ಭಾಗ್ಯ, ನಾನು ತಪ್ಪು ಮಾಡಿದ್ದೀನಿ, ನಿಮ್ಮನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿದ್ದಕ್ಕೆ, ಕೂಗಾಡಿದ್ದಕ್ಕೆ, ತಪ್ಪಿಲ್ಲದೆ ಇದ್ದರೂ ನಿಮ್ಮ ಮೇಲೆ ತಪ್ಪನ್ನು ಹೊರಿಸಿದ್ದಕ್ಕೆ, ನೀವೆಲ್ಲ ದುಡ್ಡನ್ನು ಆಫರ್ ಮಾಡಿದ್ದಕ್ಕೆ, ಎಲ್ಲದಕ್ಕೂ ಸೇರಿ ನಿಮ್ಮನ್ನು ಸಾರಿ ಕೇಳ್ತೀನಿ. ದಯವಿಟ್ಟು ಸಾರಿ ಭಾಗ್ಯ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೈ ಮುಗಿತಾನೆ ಆದಿ. ಆಗ ಭಾಗ್ಯ ನಾನು ಕ್ಷಮಿಸಿದ್ದೀನಿ ಅಂತಾಳೆ. ಪೂಜಾ ನಿಮ್ಮ ಮನೆ ಮಗಳು ಅಷ್ಟೇ ಅಲ್ಲ, ನಮ್ಮನೆ ಮಗಳು. ಈ ಆದೀಶ್ವರ್ ಕಾಮತ್ ನಿಮಗೆ ಕೊಡ್ತಾ ಇರೋ ಮಾತು ಅಂತ ಪೂಜಾ ಕಿಶನ್ನ ಕರ್ಕೊಂಡೋಗಿ ಹಸೆಮಣೆಯಲ್ಲೇ ಕೂರಿಸ್ತಾನೆ ಆದಿ. ಕಿಶನ್ ಪೂಜಾಗೆ ತಾಳಿನ ಕಟ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.